ಇದನ್ನು ನಾನು ಓನ್ ಇನ್ವೆನ್ಷನ್ ಮಾಡ್ಕೊಂಡೆ. ಆ ಇದನ್ನು ಮಾಡಿದಾಗ ಮೈಕ್ರೋ ಟ್ಯೂಬ್ ಇರಲಿಲ್ಲ, ಲ್ಯಾಟ್ರಲ್ ಒಂದೇ ಅವಾಗ ಟೆಕ್ನಾಲಜಿ. ಏರ್ ಇರಿಗೇಷನ್, ಇದು ಲ್ಯಾಂಡ್ ಇರಿಗೇಷನ್ ಅಲ್ಲ. ನೀವು ಬೆಳೆ ವಿನ್ಯಾಸ ಯಾವಾಗ ಬೇಕಾದ್ರೂ ಬದಲಾವಣೆ ಮಾಡಿರಿ, ಇದೇ ನೀರಿನ ವಿನ್ಯಾಸ ಎಲ್ಲವಕ್ಕೂ ಅನುಸರಿಸುತ್ತೆ. ನಿರಂತರವಾಗಿ ಬೆಳೆ ಬೆಳಿಬೋದು ಇದ್ರಾಗೆ. ನೀವು ನಾಲ್ಕು ಬೆಳೆ ಒಂದು ವರ್ಷಕ್ಕೆ ಬೆಳಿಬೋದು. ನಾವು ಒಂದು ವರ್ಷ ಆಗಿದೆ ಓ ಇಲ್ಲಿ ಬೆಡ್ ಮಾಡ್ಕೊಂಡು, ಕಳೆ ಬಂದೇ ಇಲ್ಲ. ಇಲ್ಲಿ ಅವಮಾನ ಒಂದೇ ಪುಕ್ಷಟೆ ಬರ್ತಿದ್ದಿದ್ದಕ್ಕೆ. ಈಗಷ್ಟೇ ಇದಕ್ಕೆಲ್ಲ ಸನ್ಮಾನ ಬರ್ತಾ ಇದ್ದಾವೆಲ್ಲ ಅಂತ. ಆದರೂ ನಿಲ್ಲಿಸಲಿಲ್ಲ. ಯಾವುದೇ ಕೆಲಸ ನೋಡ್ರಿ, ಯಾರೇ ಆಗಲಿ ನಿರಂತರವಾಗಿ ಮಾಡ್ತಾ ಇರಬೇಕು. ಇದನ್ನು ನಾವು ಮೂವತ್ತಡಿಗೆ ಆಗೋಂಗೆ ಎನ್ಲಾರ್ಜ್ ಮಾಡ್ಕೊಂಡು ಇದರಲ್ಲಿ ಮೂವತ್ತು ವರ್ಷದಿಂದ ಕೆಲಸ ಮಾಡಿದ್ದೀವಿ. ಇಲ್ಲಿ ಏನೂ ರಹಸ್ಯ ಅಡಗಿಲ್ಲ. ಇದನ್ನು ಮೈಕ್ರೋ ಟ್ಯೂಬ್ಗಳನ್ನ ಎರಡು ಇಂಚ್ ಕಟ್ ಮಾಡ್ಕೊಂಡಿದ್ದೀವಿ. ಎರಡು ಇಂಚ್ ಕಟ್ ಮಾಡ್ಕೊಂಡು ಅದು ವಿ ಶೇಪ್ ಗ್ರೂ ಮಾಡಿದ್ದೀವಿ. ಈ ಇದನ್ನು ನೀವು ಭಾಳ ಟೆಕ್ನಿಕಲ್ಲಾಗಿ ಮಾಡಬೇಕು. ನೀವು ಈ ವಿಷಯ ಬಂದರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ ಎಲ್ಲ ಅಂತ. ಸರ್ ನಮಸ್ತೆ, ಹೆಸರು ವೆಂಕಟೇಶು, ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, ಚೇಳೂರು ಗ್ರಾಮ. ಇಲ್ಲಿ ನೀವೇನು ನೋಡ್ತಾ ಇದ್ದೀರೋ ಇದು ಮಿಸ್ಟ್ ಇರಿಗೇಷನ್ ಅಂತ. ಇದು ಇಸ್ರೇಲಲ್ಲಿ ಆಲ್ರೆಡಿ ಇರೋ ವ್ಯವಸ್ಥೆನೇ. ನಾವು ಇದನ್ನು ಸ್ವಲ್ಪ ದೂರ ಹೋಗಂಗೆ ವಿನ್ಯಾಸ ಮಾಡ್ಕೊಂಡಿದ್ದೀವಿ. ಮಿಸ್ಟ್ ಇರಿಗೇಷನ್ ಏನಿದ್ರು ಪಾಲಿ ಹೌಸಿ ಒಳಗೆ ಬಂದು ಇಂಡೋರ್ ಕೃಷಿಗೆ ಮಾತ್ರ ಬಂದಿತ್ತದು. ಅದು ಆರಡಿ ಕೆಲಸ ಮಾಡ್ತಿತ್ತು. ಇದನ್ನು ನಾವು ಮೂವತ್ತಡಿಗೆ ಆಗೋಂಗೆ ಎನ್ಲಾರ್ಜ್ ಮಾಡ್ಕೊಂಡು ಇದರಲ್ಲಿ ಮೂವತ್ತು ವರ್ಷದಿಂದ ಕೆಲಸ ಮಾಡಿದ್ದೀವಿ. ಇದ್ರ ವಿಶೇಷತೆ ಏನು ಅಂತಂದರೆ, ಆಲ್ರೆಡಿ ನಾವು ನೀರು ಕೊಡೋ ವಿಧಾನಗಳೆಲ್ಲ ಹನಿ ಹನಿಯಾಗಿ ಕೊಡ್ತೀವಿ, ಇಲ್ಲ ಫ್ಲಡ್ನಲ್ಲಿ ಪ್ರವಾಹದ ರೂಪದಲ್ಲಿ ಕೊಡ್ತೀವಿ. ಹಾಗೆಲ್ಲ ಕೊಟ್ಟಾಗ ಏನಾಗುತ್ತೆ, ಮಣ್ಣಿಗೆ ನೀರೇ ಕೇಂದ್ರೀಕರಣ ಆಗುತ್ತೆ. ನೀರು ಎಷ್ಟು ಬೇಕೋ ಗಾಳಿನೂ ಅಷ್ಟೇ ಬೇಕು ಭೂಮಿಗೆ. ನೀರು ಹೆಚ್ಚಿಗೆ ಹೋಗೋದ್ರಿಂದ ನೀರು ಭಾರವಾದ ವಸ್ತು, ಗಾಳಿ ಹಗುರವಾದ ವಸ್ತು. ನೀರು ಹೋದರೆ ಗಾಳಿ ಮೇಲ್ಕ್ ಹೋಗಿರುತ್ತೆ. ಒಂದು ವಸ್ತುನ ನಾವು ಕೊಡೋಕೆ ಹೋದರೆ ಇನ್ನೊಂದು ವಸ್ತು ಆಚೆಗೆ ಹೋಗಿರ್ತಿತ್ತು. ಆ ವಸ್ತು ನಾವು ತಿರ್ಗಾ ಭೂಮಿಗೆ ಸೇರಿಸ್ಬೇಕು ಗಾಳಿನ ಅಂತಂದರೆ ನೀವು ಮಧ್ಯಂತರ ಬೇಸಾಯ ಬೇಕಾಗುತ್ತೆ. ಅವಾಗ ಮಧ್ಯಂತರ ಬೇಸಾಯ ಆಗುತ್ತೆ, ಆಮೇಲೆ ಏರು ಮಡಿ ಮಾಡಬೇಕಾಗುತ್ತೆ. ಫಸ್ಟ್ ಆಫ್ ಆಲು ನೀವು ಗಾಳಿ ಮೇಲೆ ಉಳಿಬೇಕು ಅಂದರೆ ಏರು ಮಡಿ ಮಾಡಬೇಕಾಗುತ್ತೆ. ಏರು ಮಡಿ ಮಾಡಿದಾಗ ನೀವು ನೀರಾವರಿ ಮಾಡೋಕ್ಕಾಗಲ್ಲ. ಈಗ ನೀರನ್ನ ಏರು ಬಾರಿಗೆ ಕುಡ್ಸೋಕ್ಕಾಗಲ್ಲ. ನೋಡಿ, ಈ ವೈರುಧ್ಯ ಇರೋದ್ರಿಂದ ಇದಕ್ಕೆ ಏನಾನ ಒಂದು ಇದು ಮಾಡಬೇಕು ಅಂತ ನಾವು ಈ ಇನ್ವೆನ್ಷನ್ನ ಕಂಡ್ಕೊಂಡು ಇದನ್ನು ಮಾಡಿದಾಗ ಮೈಕ್ರೋ ಟ್ಯೂಬ್ ಇರಲಿಲ್ಲ, ಲ್ಯಾಟ್ರಲ್ ಒಂದೇ ಅವಾಗ ಟೆಕ್ನಾಲಜಿ ಬಂದಿದ್ದು ಎಂಬತ್ತ್ಮೂರರಿಗೆ. ಆ ಅದನ್ನು ಇನ್ಯಾಸ ಮಾಡ್ತಾ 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 ಅದನ್ನೇ ಹತ್ತು ಏಳು ಅಡಿಗೆ ಹೋತು, ಎಂಟು ಅಡಿಗೆ ಹೋತು, ಇಪ್ಪತ್ತು ಅಡಿಗೆ ಹೋತು. ಈಗ ಒಂದೊಂದು ಸೈಡ್ ಹದಿನೈದು ಅಡಿ ಬರೋಂಗೆ ಮಾಡಿದ್ದೀನಿ. ಹೆಚ್ಚು ಜನ ರೈತರುಗಳು ಇದನ್ನು ಮಿಸ್ಟಿ ತಪ್ಪು ತಿಳುವಳಿಕೆ ಮಾಡ್ಕೊಂಡಿದ್ದಾರೆ. ಒಟ್ಟು ಎರಡು ಸೈಡಿಂದ ಇದು ಮೂವತ್ತಡಿ ಹೋಗೋದು. ಹೆಚ್ಚು ಜನ ವಿನ್ಯಾಸನೇ ಮಾಡ್ಕೊಂಡು ಹೆಚ್ಚು ಕಾಲ್ ಮಾಡ್ತಾ ಇದ್ದಾರೆ, ಮೂವತ್ತಡಿ ಹೋಗ್ತಾ ಇಲ್ಲ ಸರ್ ನಿಮ್ಮದು ಅಂತ. ಯಾವುದನ್ನು ಮಿಸ್ಗೈಡ್ ಮಾಡ್ಕೋಬೇಡ್ರಿ, ಇನ್ನೊಬ್ರನ್ನ ಕೇಳಬೇಡ್ರಿ. ನೇರವಾಗಿ ಕಾಲ್ ಮಾಡಿ, ನಿಮಗೆ ಏನೂ ಗೊತ್ತಿಲ್ಲ ಅಂದರೆ ನೇರವಾಗಿ ಬನ್ನಿ, ನಾವೆಲ್ಲ ಮಾಹಿತಿ ನಿಮ್ಗೆ ಕೊಡ್ತೀವಿ. ಯಾವುದು ವಾಣಿಜ್ಯ ಉದ್ದೇಶಕ್ಕೆ ಏನು ನಮ್ಮ ತಕ್ಕ ನಿಮ್ಮನ್ನು ಕರ್ಸ್ಕೊಳಲ್ಲ, ಫಲಾಪೇಕ್ಷೆ ಇಟ್ಕೊಂಡು ನಮ್ಮ ತಕ್ಕ ಬರಲೂ ಬೇಡ್ರಿ. ಈಗ ಈಗ ಯಾಕೆಂದರೆ ನೀವು ಹೆಚ್ಚು ವಿಡಿಯೋಗಳ್ನೆಲ್ಲ ನೋಡೋದೇನೆಂದರೆ ಭೂಮಿಲಿ ಫಲ ನೋಡೇ ನೀವು ಆಕರ್ಷಿತರಾಗಿ ಹೋಗೋದು. ನನ್ನಲ್ಲಿ ಈ ವಿಷಯಕ್ಕೆ ಮಾತ್ರ ಬನ್ನಿ, ನೀರು ವಿಷಯ ಬಂದರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ ಎಲ್ಲ ಅಂತ. ಇದ್ರ ವಿಶೇಷತೆ ಏನು ಅಂತಂದರೆ, ಅಲ್ಲೇನು ಬಾರೆಗೆ ನೀರು ಹಾಯ್ಸೋಕ್ಕಾಗ್ತಿರ್ಲಿಲ್ಲ. ನೀರು ಹಾಯಿಸ್ಬೇಕು ಅಂತ ಸಮಾಪಾತಿ ಮಾಡಿ ಗಾಳಿಗೂ ನೀರಿಗೂ ಸಮಾನತೆ ಮಾಡೋಕ್ಕಾಗಲಿಲ್ವ, ಅದನ್ನು ನಾನು ಇದನ್ನು ಮನಗಂಡು ಇದರಲ್ಲಿ ವೈಡಾಗಿ ಹೋಗಿ ಇದು ವಿನ್ಯಾಸನ ನಾವು ಈ ಮೈಕ್ರೋ ಟ್ಯೂಬಾಗೆ ಮಾಡಿದ್ದೀವಿ. ಹೆಚ್ಚು ಜನ ಇದನ್ನು ಕಲಸಿ ಕಲಸಿ ಅಂತಾರೆ, ಸರಳವಾಗಿರೋದು ಕಲ್ಸೋಕ್ಕಾಗಲ್ಲ, ಅದನ್ನು ಕಲ್ತ್ಕೋಬೇಕು ಹೆಚ್ಚು ಇರೋದಕ್ಕೆ. ಕಲಸಿ ಕಲಸಿ ಅಂದರೆ ಇಲ್ಲಿ ಏನೂ ರಹಸ್ಯ ಅಡಗಿಲ್ಲ. ಇದನ್ನು ಮೈಕ್ರೋ ಟ್ಯೂಬ್ಗಳನ್ನ ಎರಡು ಇಂಚ್ ಕಟ್ ಮಾಡ್ಕೊಂಡಿದ್ದೀವಿ. ಎರಡು ಇಂಚ್ ಕಟ್ ಮಾಡ್ಕೊಂಡು ಅದು ವಿ ಶೇಪ್ ಗ್ರೂ ಮಾಡಿದ್ವಿ. ಈ ಇದನ್ನು ನೀವು ಭಾಳ ಟೆಕ್ನಿಕಲ್ಲಾಗಿ ಮಾಡಬೇಕು. ನೀವು ಎಂಟು ಕ್ಯಾಪ್ ಕ್ಯಾಪನ್ನು ಹಾಕ್ಕೋಬೋದು, ಹೀಟ್ ಮಾಡಿ ಸೀಲನ್ನು ಮಾಡ್ಕೋಬೋದು. ಇದೇನು ಅನ್ನೆಸೆಸರಿ, ಇದು ಇದು ಮಾತ್ರ ಅವಶ್ಯಕ. ಇದು ಇದೇನಿರುತ್ತೆ, ಇವು ಆರನ್ನ ಎಕ್ವಿಪ್ಮೆಂಟ್ ಮಾಡಿದ್ದೀವಿ. ಇದೊಂದು ಎಕ್ವಿಪ್ಮೆಂಟಿಂದ ನೀರು ಆಚ್ಕೋದ್ರೆ ಹತ್ತ ಹದಿನೈದು ಅಡಿ ದೂರ ಹೋಗಬೇಕು, ಆರು ಅಡಿ ಅಗಲ ಆಗಬೇಕು. ಈ ವಿನ್ಯಾಸನ ಕತ್ತರಿಸಿ ಕತ್ತರಿಸಿ ನೀವು ನೀರಲ್ಲೇ ಚೆಕ್ ಮಾಡ್ಕೋಬೇಕು. ಇದನ್ನು ಯಾರಿಗೂ ಕಲಿಸ್ಕೊಡೋಕ್ಕಲ್ಲ. ಆ ಈ ಮೇಷ್ಟ್ರಾದರೂ ಅವ್ನ ಹುಡುಗನಿಗೆ ತಿದ್ದೇ ಕಲ್ತ್ಕೊ ಅಂತ ಹೇಳ್ತಾನೆ ಹೊರತಾಗಿ ಯಾರಿಗೂ ಅಕ್ಷರನ ಪುಡಿ ಮಾಡಿ ಯಾರ ತಲೆಗೂ ಹಾಕೋಕ್ಕಾಗಲ್ಲ. ಹೆಚ್ಚು ಜನ ಇದನ್ನು ನೀವು ಮಿಸ್ಗೈಡ್ ಮಾಡ್ಕೊತಿದ್ದೀರಿ, ಇದು ರಹಸ್ಯ ಹೇಳ್ಕೊಡ್ತಾ ಇಲ್ಲ ಇವರು ಅಂತನ ಅಂತ. ನೋಡಿ, ಈ ಥರ ಕಟ್ ಮಾಡಬೇಕು ವಿನ್ಯಾಸನ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನೀರು ದ್ರವ ಆದ್ದರಿಂದ ಬಂದು ಇಲ್ಲಿ ಕ್ಲಾಶ್ ಆಗುತ್ತೆ. ಮ್ಯಾಕ್ ಗುದ್ದೋದ್ರಿಂದ ಗುದ್ದಿ ಇಲ್ಲಿ ಆಂಗಲ್ ಇರೋದ್ರಿಂದ ಆಂಗಲ್ಲಿಗೆ ವಿಸ್ತಾರ ಆಗ್ಬಿಡುತ್ತೆ. ನೀ ಗಾಳಿಗಿಂತ ಹಗುರವಾಗಿ ನೀರು ನೀವು ಮಾಡಬೇಕು. ಹಗುರಾಗಿ ಮಾಡಿದಾಗ ಏನಾಗುತ್ತೆ, ಗಾಳಿಲೇ ವಾಹಕವಾಗಿ ತೇಲ್ಕೊಂಡು ಹೋಗುತ್ತೆ. ನೀವೇನು ಲ್ಯಾಟ್ರಲ್ಲು ಮೈಕ್ರೋ ಟ್ಯೂಬು ವಾಹಕವಾಗಿ ಗಿಡದ ಬುಡಕ್ಕೆ ಹಾಕ್ತಿದ್ರು, ಇದು ನೇರವಾಗಿ ಗಾಳಿನೇ ವಾಹಕ ಮಾಡ್ತೈತಿ. ಇದು ಏರ್ ಇರಿಗೇಷನ್, ಇದು ಲ್ಯಾಂಡ್ ಇರಿಗೇಷನ್ ಅಲ್ಲ. ಲ್ಯಾಂಡ್ ಇರಿಗೇಷನ್ಗೆ ಏನೇನು ತೊಂದರೆಗಳು ಆಗ್ತಿದ್ರು ಇದರೆಲ್ಲ ಅದೆಲ್ಲ ಅನುಕೂಲ ಆಗುತ್ತೆ. ಇಲ್ಲಿ ಲ್ಯಾಟ್ರಲ್ ಹೆಚ್ಚಿಗೆ ತೊಗೊಳೋದಲ್ಲ, ಆರುನೂರು ಮೀಟ್ರ್ ಒಂದು ಎಕರೆಗೆ ಲ್ಯಾಟ್ರಲ್ ತೊಗೊಳುತ್ತೆ. ಇದರಡಿಯಲ್ಲಿ ಏಕ ಸಬ್ಲೈನ್ ತೊಗೊಂಡಿರ್ತೈತೆ. ಹೆಚ್ಚು ಜನ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇದು ನೀವು ಲ್ಯಾಟ್ರಲ್ಲಿಂದ ಒಂದನ್ನು ಮಾತ್ರ ಕನೆಕ್ಟ್ ಮಾಡೋಕ್ಕಾಗೋದು. ಇದರಿಂದ ನೀವು ತಿರ್ಗಾ ಲ್ಯಾಟ್ರಲಾಗಿ ಮಾಡಿ ಇನ್ನೊಂದು ಕನೆಕ್ಟ್ ಮಾಡೋಕ್ಕೆ ಬರಲ್ಲ ಇದನ್ನ. ಈ ಥರ ಉಕ್ಸ್ ಮಾಡ್ಕೊಳ್ಳಿ. ಮ್ಯಾಗೆ ಹ್ಯಾಂಗಿಂಗ್ ಇರೋದ್ರಿಂದ ನೀವು ಕಬ್ಬು, ಬಾಳೆ ಯಾವ ಕೃಷಿಗೆ ಬೇಕಾದ್ರೂ ಸಾಮೂಹಿಕವಾದ ನೀರಾವರಿ ಇದು. ಒಂದು ಸಲ ನೀವು ವಿನ್ಯಾಸ ಮಾಡೋದ್ರಿಂದ ಪ್ರ ಯಾವ ನೀವು ಬೆಳೆ ವಿನ್ಯಾಸ ಯಾವಾಗ ಬೇಕಾದ್ರೂ ಬದಲಾವಣೆ ಮಾಡಿರಿ, ಇದೇ ನೀರಿನ ವಿನ್ಯಾಸ ಎಲ್ಲವಕ್ಕೂ ಅನುಸರಿಸುತ್ತೆ. ಅಲ್ಲಿ ನೀವೇನು ಹನ್ನೆರಡು ಅಡಿಗೆ ಸಾಲು ಮಾಡಿ ತಿರ್ಗಾ ಆರು ಅಡಿಗೆ ಬೇರೆ ಬೆಳೆ ಹಾಕಿದ್ರೆ ಏನು ಸಮ, ಆವಾಗ ನೀವು ಅಲ್ಲಿ ವಿನ್ಯಾಸ ಬದಲಿಸ್ಬೇಕಾಗುತ್ತೆ. ಇಲ್ಲಿ ಸ್ಥಿರ ವಿನ್ಯಾಸ ಇದು. ಗಾಳಿ ನೀರು ಎಲ್ಲವುದು ಸಮ ಆಗಿರೋದ್ರಿಂದ ಅವರಲ್ಲಿ ಈ ವೈರು ಸಮತೋಲನೆ ಬರೋದ್ರಿಂದ ನೀವು ಭೂಮಿ ಗುಣಮಟ್ಟ ಹೆಚ್ಚಾಗುತ್ತೆ. ಆಮೇಲೆ ಕಡು ಹಸಿರಾಗಿ ಬರುತ್ತೆ. ನೀವು ಎಲೆ ನೋಡ್ತಾ ಇದ್ದೀರಲ್ಲ, ಹಳಸು ಎಲೆ ನೋಡಿ, ಅಲ್ಲಿ ಇಲ್ಲಿ ಡ್ರಿಪ್ ಇರೋದು ಎಲೆ ನೋಡಿ, ಇದು ಕ ತಿಳಿ ಹಸಿರಾಗಿದೆ, ತಿಳಿ ಹಸಿರಾಗಿದೆ. ಅಲ್ಲಿ ನೀವು ಮೊದಲನೇ ಸಲ ನೋಡಿದ್ದು ಕಡು ಹಸಿರಾಗಿದೆ. ಏನು ಕಾರಣ ಅಂದರೆ ಇದು ಬೇರಿಂದ ಸಾರಜನಕ ತಗೋಬೇಕು, ಅದು ಪ್ರಕೃತಿಯಿಂದಲೇ ಸಾರಜನಕ ತಗೊಂಡಿದೆ. ಆಹಾರ ಎಲ್ಲನ ಮುಖ ತೊಂಬತ್ತು ಭಾಗ ಅದು ಎಲೆಯಿಂದಲೇ ತಗೊಳೋದ್ರಿಂದ ರೋಗಗಳು ಕಮ್ಮಿ ಆಗು. ಏನು ಗಿಡಗಳಿಗೆ ನೀವು ಆಹಾರ ಪೂರೈಸಬೇಕು ಅಂದರೆ ಭೂಮಿ ಹಾಳಾಗಿರುತ್ತೆ, ಗಿಡ ಉದ್ಧಾರ ಆಗಿರುತ್ತೆ. ಆ ಭೂಮಿ ಹಾಳಾದಾಗ ಗಿಡನೂ ಹಾಳಾಗುತ್ತೆ, ರೋಗಗಳು ಬರ್ತಾ ಇರೋದು ಇನ್ನೊಂದು ಕಾರಣ. ಆಮೇಲೆ ಏರು ಮಡಿ ಮಾಡೋದ್ರಿಂದ ಏನಾಗುತ್ತೆ, ಭೂಮಿ ಅರಸೋದಿಲ್ಲ. ಯಾವತ್ತಲೂ ನೀರು ಅಮೃತನೂ ಹೌದು, ವಿಷನೂ ಹೌದು, ಅದು ವಿನಾಶಕಾರಿನೂ ಹೌದು, ಪ್ರಾಣ ಉಳು ಇದು ಹೌದೌದು. ಹಂಗಾಗಿ ದೇವರು ಅದನ್ನು ದೂರ ಇಟ್ಟಿದ್ದಾನೆ. ಮೂರು ಭಾಗ ನೀರಿದ್ದರು ಪ್ರಕೃತಿ, ಒಂದೇ ಭಾಗ ಭೂಮಿ ಇದ್ದರು ನೀರು ಕೊರತೆಯಾಗೇ ಮಾಡಿದ್ದಾನೆ. ಯಾಕೆ ಅಂತಂದರೆ ಅದು ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲದನ್ನ ದೂರಕ್ಕೆ ಆಗಿದ್ದಾನೆ. ಆಮೇಲೆ ನೀರು ನೀವು ಯಾವುದೇ ಕೃತಕ ಮೂಲದಿಂದ ಕೊಟ್ಟಾಗ ಲವಣಾಂಶ ಇದ್ದೇ ಇರುತ್ತದು. ಮಳೆ ಅಂದರೆ ಅದು ಅದು ಕಾಯಿ ಸಾರಿಸಿದ ನೀರಿದ್ದಂಗೆ ಅದು. ನೀವು ಭೂಮಿಯಿಂದ ಕೊಡೋದು ಅದು ಕಚ್ಚಾ ವಸ್ತು ಇದ್ದಂಗೆ. ನೀವು ಯಾವಾಗ ನೀರು ಬಿಡ್ತೀರಾ, ಫ್ಲೋರೈಡು ನೀರೊಳಗೆ ಫ್ಲೋರೈಡು ಇರೋದ್ರಿಂದ ಲವಣಗಳು ಚಲಿಸಲ್ಲ. ಆ ಭೂಮಿಗೆ ಬಿಟ್ಟಾಗ ಏನಾಗುತ್ತೆ, ಲವಣಗಳು ಅಲ್ಲೇ ಕುಳಿತುಕೊಳ್ತವೆ, ನೀರು ಆವಿ ಆಗುತ್ತೆ, ಇಲ್ಲ ಹಿಂಗೆ ಹೋಗುತ್ತೆ. ಲವಣಗಳಿಗೆ ಆ ಗುಣ ಇಲ್ಲ ಇಲ್ಲ. ಅವಾಗ ನೀವು ಸತ್ ಪ್ರತಿ ಸರಿ ಫ್ಲಡ್ ಮಾಡಿದಾಗ ಏನಾಗುತ್ತೆ, ನೀರು ಹಾಯಿಸ್ದಾಗ ಹಾಯಿಸ್ದಾಗ ಉಪ್ಪು ಸೇರ್ತಾ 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 ಏನಾಗುತ್ತೆ, ಭೂಮಿ ಹಾಳಾಗೋಗುತ್ತೆ. ನಾವು ಇರಿಗೇಷನ್ಗೋಸ್ಕರ ಕಲ್ಟಿವೇಷನ್ಗೋಸ್ಕರ ಸಮಪಾತಿ ಮಾಡಿರೋದು, ನಾವು ಈ ದುಷ್ಪರಿಣಾಮ ಇನ್ನೂ ಹೆಚ್ಚಾಗುತ್ತೆ ನಮಗೆ. ಹಿಂಗೆ ಏರಿಳಿತ ಮಾಡೋದ್ರಿಂದ ಏನಾಗುತ್ತೆ, ಗಾ ಗಾಳಿ ನೀರು ಬೆಳಕು ಯಥೇಚ್ಛವಾದ ಬೆಳಕು ಸಿಗುತ್ತೆ. ಈಗ ಇದು ಏನು ಕಣಿವೆ ದೇವರು, ನೀವು ಸಕಲೇಶ್ಪುರ ಅಲ್ಲೆಲ್ಲ ನೋಡ್ತಿರೋ ಕಣಿವೆ ಇರ್ತವೆ, ಬೆಟ್ಟ ಗುಡ್ಡ ಇರ್ತವೆ. ಹಂಗಿರೋದ್ರಿಂದ ಬಿಸಿಲು ಜಾಗ ಹೆಚ್ಚು ಕಾಣುತ್ತೆ ನಿಮಗೆ. ಹೆಚ್ಚು ಕಾಣೋದ್ರಿಂದ ಬೆಳಕು ಹೆಚ್ಚು ಭಾಗಕ್ಕೆ ವಿನ್ಯಾಸ ಆಗುತ್ತದು. ಹಂಗಾಗಿ ಅಂದರೆ ಏರಿವೇಷನ್ ಮಾಡಿದಾಗ ಬೆಳಕು ಹೆಚ್ಚು ಬೆಳಕು ಬರುತ್ತೆ. ಏರಿವೇಷನ್ ಲ್ಯಾಂಡ್ ಮಾಡೋದ್ರಿಂದ ಹೆಚ್ಚಾದ ನೀರು ಕೆಳಗಡೆ ಹಿಂಗೆ ಹೋಗ್ತವೆ, ಜಾರು ಹೋಗ್ತವೆ. ಜಾರು ಹೋಗ್ಬೇಕಾದ್ರೆ ಉಪ್ಪನ್ನು ಜಾರಿಸ್ಕೊಂತ ಹೋಗ್ತವೆ. ವಾರ್ಷಿಕವಾಗಿ ಮಳೆ ಬಂದಾಗ ನಿಮ್ಗೆ ಏನು ಅನುಕೂಲ ಆಗುತ್ತೆ ಅಂದರೆ, ನೀವು ಅಡುಗೆ ಮಾಡಿದಾಗ ಹೆಂಗೆ ಪಾತ್ರೆ ತೊಳೆದು ತಿರ್ಗಾ ಹೊಸ ಅಡುಗೆಗೆ ರೆಡಿ ಮಾಡ್ತೀರೋ ಆ ಥರ ಮಳೆ ಬಂದಾಗ ಅದ್ರ ಮೇಲೆ ಬಿದ್ದಾಗ ಏನಾಗುತ್ತೆ, ಶುದ್ಧವಾದ ನೀರು ಬಿದ್ದು ಆ ಲವಣಗಳೆಲ್ಲ ತೊಳ್ಕೊಂಡು ಕೆಳಗಡೆಗೆ ಇದಾಗುತ್ತೆ. ಆಲ್ರೆಡಿ ಪ್ರಕೃತಿ ಇದನ್ನು ಮಾಡ್ಕೊಂಡಿರ್ತೈತೆ, ಹಳ್ಳ ಕೊಳ್ಳ ನಿಯಮ ಎಲ್ಲನ. ನಾವು ಇರಿಗೇಷನ್ ಅಂತ ನೀವು ಈಗ ವ್ಯವಸಾಯ ಅಂತ ಬಂದು ಇದನ್ನೆಲ್ಲ ಕೃತಕವಾದ ವಿನ್ಯಾಸಕ್ಕೆ ಮಾಡಿಕೊಂಡು ಸರ್ ಒಂದು ಎಕರೆ ಮಾಡೋಕ್ಕಿದು ನಲ್ವತ್ತು ಸಾವಿರ ಖರ್ಚು ಬರುತ್ತೆ. ಇದು ಸ್ಥಿರ ವ್ಯವಸ್ಥೆ ಆದ್ದರಿಂದ ಎಲ್ಲ ಸ್ಥಿರವಾದವೇ ಇಲ್ಲಿ ಹಾಕಬೇಕು, ಯಾವುದೋ ರೋಲ್ ಆಗಲಿ ಪಾಲ್ ಆಗಲಿ ಅಂಥವು ಹಾಕೋಕ್ಕಾಗೋದಿಲ್ಲ. ಇಲ್ಲಿ ಹೆಚ್ಚು ಅರ್ಧ ಪಿ ಯು ಸಿನೇ ತೊಗೊಳುತ್ತೆ, ಅಡಿಗೆ ತೊಗೊಳೋದ್ರಿಂದ ನಿಮಗೆ ವೆಚ್ಚ ಆಗೇ ಆಗುತ್ತೆ. ಆಮೇಲೆ ಸ್ಥಿರವಾಗಿರುತ್ತೆ. ನೀವು ವರ್ಷ ವರ್ಷ ಕಂತು ರೂಪದಲ್ಲಿ ಕಟ್ಕೊಂಡು ಹೋಗೋ ಅವಶ್ಯಕತೆ ಏನಿಲ್ಲ. ಎರಡೆರಡು ರೋಲೇ ತಂದು ಮೇಲೆ ಎಳಿಯೋದು ಲ್ಯಾಟ್ರಲ್ಲು, ಆಮೇಲೆ ಲ್ಯಾಟ್ರಲ್ ಡಿಸ್ಟರ್ಬೆನ್ಸ್ ನಿಮ್ಗೆ ಇದ್ರಾಗ ಬರೋಲ್ಲ. ನೀವು ವೆಚ್ಚಕ್ಕೆ ಹೋಗಬೇಡಿ, ಯಾವ್ದಾದ್ರು ಅನುಕೂಲ ಕಡೆಗೆ ಹೋಗ್ರಿ. ವೆಚ್ಚಕ್ಕೆ ಹೋದಾಗ ಎಲ್ಲವೂ ದುಬಾರಿ ಅಂತ ಅನ್ಸೇ ಅನ್ಸುತ್ತೆ ನಿಮಗೆ. ಒಂದ್ಸಲಿ ಇನ್ವೆಸ್ಟ್ಮೆಂಟ್ ಇದೆಲ್ಲ ಅಂತ. ಆಮೇಲೆ ನೀವು ಬೇರೆ ಬೇಳೆ ಬದಲಾಯಿಸಿರು ವಿನ್ಯಾಸ ಬದಲಿಸಂಗಿಲ್ಲ, ಸ್ಥಿರವಾಗಿರುತ್ತೆ ಇದು. ಆಮೇಲೆ ಸೂರ್ಯಗೆ ನಿಲುಮಕ್ಕಿರೋದ್ರಿಂದ ಇದು ಯಾ ಬೇಗ ಬಿಸಿಲಿಗೆ ಹಾಳಾಗಲ್ಲ. ಸಮನಾಗಿ ನೀವು ನೀರು ಕೊಡೋದ್ರಿಂದ ಇಲ್ಲಿ ಯಾವುದೇ ಜೀವಿಗೆ ಬಾಯಾರಿಕೆ ಅನ್ನೋದೇ ಬರೋದಿಲ್ಲ. ಬ ಯಾವುದೇ ಬಂದು ಪೈಪ್ಗಳು ಹಾಳು ಮಾಡೋದಿಲ್ಲ. ಲ್ಯಾಟ್ರಲ್ಲು ಭಾಳ ಕಮ್ಮಿ ತೊಗೊಳುತ್ತೆ, ಎರಡು ರೋಲ್ ಲ್ಯಾಟ್ರಲ್ ಅಷ್ಟೇ ತೊಗೊಳೋದು, ಪಿ ಯು ಸಿ ತೊಗೊಳುತ್ತೆ. ಇದು ನೀವೇನೋ ಎಡ್ ನೋಡ್ತಿದ್ದೀರ ಅದಾಗ ಆರು ನೀವು ಮೈಕ್ರೋಟ್ಯೂಬಾಗಿ ವಿನ್ಯಾಸ ಮಾಡ್ಕೋಬೇಕು ಅದನ್ನೆಲ್ಲ. ಅದು ಗ್ರೂಟ್ ಟೈಪ್ ಮಾಡಿಕೊಂಡ್ರೆ ನಿಮಗೆ ಅರ್ಥ ಆಗುತ್ತದೆಲ್ಲ, ಸುಲಭನೇ ಅದೆಲ್ಲ ಇರೋದು. ಇದನ್ನು ಕಲಿಸ್ಬೇಕು ಅಂತ ಏನಿಲ್ಲ. ಹೆಚ್ಚು ಜನಕ್ಕೆ ಸೈಕಲ್ ಕೊಡ್ಬೋದು, ಸೈಕಲ್ ಕಲಿಸಿ ಅಂತಂದ್ರೆ ಆಗಲ್ಲ, ಅದು ನಿಮ್ಮ ಅನುಭವದಿಂದಲೇ ಕಲೀರಿ. ಕಟ್ ಮಾಡಿರಿ, ನೀರಾಗ ಚೆಕ್ ಮಾಡ್ಕೊಳ್ರಿ. ಹದಿನೈದು ಅಡಿ ತನಕ ಹೋತಾ ಟಾರ್ಗೆಟ್ ರೀಚ್ ಆತ ಆ ಎಡ್ಗಳನ್ನ ಉಳಿಸ್ಕೊಳ್ಳಿ. ಇದು ಮಿಷನ್ ಹ್ಯಾಂಡ್ ಮೇಡ್ ಆದರೆ ಇಲ್ಲಿ ನಮಗೆ ವೇಸ್ಟೇಜ್ ಬಂದೇ ಬರುತ್ತೆ. ಐವತ್ತು ಕಟ್ ಮಾಡಿರಿ ಇಪ್ಪತ್ತು ಮೂವತ್ತು ಉಳಿತಾವ ಅವಾಗ.
ಅಷ್ಟು ಮಾಡ್ಕೊಂಡು ಹೋಗಿರಿ. ನೀವೇ ಮಾಡೋದ್ರಿಂದ ಇನ್ನು ಉಳಿಸೋದು ಈಜಿ. ಈಗ ಇದಕ್ಕೋಸ್ಕರ ನೀವೆಲ್ಲೋ ಬೇರೆ ನಗರಕ್ಕೆ ಹುಡ್ಕೊಂಡು ಹೋಗೋ ಅವಶ್ಯಕತೆಯೇ ಇಲ್ಲ. ನೀವೇ ನಿರ್ವಹಣೆ ಮಾಡ್ಬೋದು, ನೀವೇ ನಿರ್ಮಾಣ ಮಾಡ್ಬೋದು, ನೀವೇ ಇದರ ಅನುಕೂಲ ಮಾಡ್ಕೋಬೋದು. ನಿಮಗೆ ಯಾವುದೇ ಸಮಸ್ಯೆ ಪ ಪ್ರಕೃತಿ ವೈರುಧ್ಯಗಳಿಲ್ಲ, ವೈರಸ್ ಎಫೆಕ್ಟ್ ಬರಲ್ಲ ಇಲ್ಲಿ. ಆಮೇಲೆ ನೀವು ವೈವಿ ನಿರಂತರವಾಗಿ ಬೆಳೆ ಬೆಳಿಬೋದು. ಇದ್ರಾಗೆ ನೀವು ನಾಲ್ಕು ಬೆಳೆ ಒಂದು ವರ್ಷಕ್ಕೆ ಬೆಳಿಬೋದು. ನೀವೇನು ಒಟ್ಲು ಬಿಡ್ತೀವಿ ಅಂತ ಅಲ್ಲಿ ನೆಲ ವಿನ್ಯಾಸ ಮಾಡಿ ಒಂದು ಇದಕ್ಕೆ ಒಟ್ಲು ಬಿಡೋ ಪದ್ಧತಿ ಅಂತ ಇರ್ತೀರಲ್ಲ, ಇಲ್ಲೇನು ಆಲ್ರೆಡಿ ಬೇರೆ ಬೆಳೆ ಇರ್ತೈತೋ ಅದರೊಳಗೆ ನೀವು ಕಾಳುಗಳು ಹಾಕಿ ಹಿಂದಿಂದೆ ಹಿಂದಿಂದೆ ಆ ಇದನ್ನು ಪಡಿತಾ ಹೋಗ್ಬೋದು. ಒಂದು ಸ್ಟ್ಯಾಂಡಿಂಗ್ ಕ್ರಾಪ್ ಇದ್ದರೆ ಒಂದು ಸಿಟ್ಟಿಂಗ್ ಕ್ರಾಪ್ ಅದ್ರೊಳಗೆ ನೀವು ಫಿಕ್ಸ್ ಮಾಡಿರಬೇಕು. ಅಲ್ಲೇನು ನೋಡ್ತಾ ಇದ್ರಿ ನೋಡಿರಿ, ಬೆಂಡೆ ಅದು ಒಂದು ವರ್ಷದ್ದು ಹಿಂದೆ ಹಾಕಿರೋದು, ಬಿತ್ತನೆ ಮಾಡಿರೋದು, ಎರಡನೇ ಸಲ ಕಡಿದು ಪ್ರೂನಿಂಗ್ ಮಾಡಿ ಕಡಿದು ಬಂದು ಹುಟ್ಟಿದೆ ಇಲ್ಲಿ. ಈಗ ಡೆಮೋ ಆದ್ರಿಂದ ಇಲ್ಲೇನನ್ನೂ ಆಗ್ತಾ ಇಲ್ಲ, ಇಲ್ಲೇನು ಎಫೆಕ್ಟ್ ಇದ್ದೋ ಆ ಎಫೆಕ್ಟಾಗೆ ಬಂದಿರೋದಲ್ಲ ಅಂತ. ಅಲ್ಲಿ ಸಬ್ಸಿಗೆ ಸೊಪ್ಪು ನೋಡ್ರಿ, ಬಿದ್ದು ಹುಟ್ಟಿರೋದು ಅದು ಸೊಪ್ಪು ಬೀಜ. ಅದು ಹೋದ್ಸಲಿ ಹಾಕಿದ್ವಿ, ಅದು ಕಿತ್ಕೊಂಡಿಲ್ಲ, ಅಲ್ಲೇ ಬಿದ್ದು ಹುಟ್ಟಿದೆಯಲ್ಲ ಅಂತ. ಏರು ಮಡಿ ಮಾಡೋದ್ರಿಂದ ನೀವು ತುಳಿಯೋದಿಲ್ಲ ನೋಡಿ, ಅಲ್ಲಿ ಫುಟ್ಪಾತಾಗ ಓಡಾಡೋಕ್ಕೆ ಅಂತಲೇ ಮನುಷ್ಯಗಿದೆ. ಇಲ್ಲಿ ಯಾವುದೇ ಯಂತ್ರೋಪಕರಣ ಬೇಕಿಲ್ಲ. ನೀವು ಪಕ್ಕದ ತೋಟನೇ ನೋಡ್ತಿದ್ದೀರಾ, ವರ್ಷಕ್ಕೆ ಆರು ಸಲ ಗೇಯ್ತಿದ್ದಾರೆ. ಅಲ್ಲಿ ಕಳೆ ಎಷ್ಟಿದೆ ನೋಡಿ ಬೇಕಾದ್ರೆಲ್ಲ ಅಂತ ನೋಡಿ. ಕಳೆ ನಿರ್ಮೂಲನೆ ಆಗೇ ಇಲ್ಲ ಇಲ್ಲಿ. ನಾವು ಒಂದು ವರ್ಷ ಆಗಿದೆ ಇಲ್ಲಿ ಬೆಡ್ ಮಾಡ್ಕೊಂಡು, ಕಳೆ ಬಂದೇ ಇಲ್ಲ ಇಲ್ಲಿ. ಸಣ್ಣ ಸಣ್ಣದಾಗಿ ಬರೋದೇ ಕೈಯಲ್ಲೇ ಅವಾಯ್ಡ್ ಮಾಡ್ಕೋಬೋದು ನೋಡಿ. ಕೃಷಿ ಭಾಳ ಸುಲಭ ಇದೆ, ನಾವು ಪ್ರಕೃತಿನ ಅನುಸರಿಸಿ ಹೋದರೆ ಸುಲಭ ಇದೆ, ನೀವು ಕೃತಕವಾಗಿ ಹೋದರೆ ಯಾವತ್ತೂ ಸುಲಭ ಇಲ್ಲ ಇದು ವಿಧಾನ ಎಲ್ಲ. ನಂತ ಪ್ರಕೃತಿ ಎಂದೂ ಹಣ ಕೇಳಲ್ಲ, ಅದೇನಿದ್ರು ವೆಚ್ಚ ಕೇಳಲ್ಲ, ಅದು ಇನ್ನು ಶೂನ್ಯವಾಗೇ ನಿಮಗೆ ಬರುತ್ತೆ. ಏನು D T H audio video ಬರೀ ಎರಡನ್ನೇ ನಾವು ಡಿ ಟಿ ಎಚ್ ತಗೊತಿದ್ವಲ್ಲ, ನೀರು ನೆರಳು ಆಹಾರ ಎಲ್ಲವುದೂ ಡಿ ಟಿ ಎಚ್ಚೇ ಬರಬೇಕು. ಅವಾಗ ಬಂದಾಗ ನಮ್ಮ ಪರಿಪೂರ್ಣ ಜೀವನ ಸಮೃದ್ಧಿ ಆಗುತ್ತೆ. ವಿಡಿಯೋ ಆಡಿಯೋ ನೀವು ಡಿ ಟಿ ಎಚ್ಚು ಗುಣಮಟ್ಟದ ಕೇಳಿದ ಕ್ಷಣಕ್ಕೆ ನೋಡಿದ ಕ್ಷಣಕ್ಕೆ ಏನನ್ನೂ ಬದಲಾವಣೆ ತರೋಕ್ಕಾಗಲ್ಲ. ಅದು ಆಹಾರ, ಮೂಲ ಆಹಾರ ಜೀವನ ಗುಣಮಟ್ಟದ ಬರಬೇಕು. ಒಂದ್ಸಲಿ ವಿನ್ಯಾಸ ಮಾಡಿದ ಮೇಲೆ ಈ ಪೈಪ್ಲೈನ್ ಏನಿರುತ್ತೋ ಲೈಫು ವಿರತಕ ನಿಮಗೆ ಇದು ಬಳಕೆ ಬರುತ್ತೆ. ಆಮೇಲೆ ಉಳುಮೆ ಮಾಡೋರ್ಗೂ ತೊಂದರೆ ಇಲ್ಲ, ಮಧ್ಯೆ ಎರಡು ಟ್ರ್ಯಾಕ್ಟ್ರ್ ಹೋಗುತ್ತೆ, ಹಿಂಗೂ ಏಳೆಂಟು ಟ್ರ್ಯಾಕ್ಟ್ರ್ ಹೆಂಗೆ ಬೇಕಾದ್ರೂ ಉತ್ಪನ್ನ ಮಾಡ್ಕೋಬೋದು, ಸುತ್ತಿಕ್ಕ ಅವಶ್ಯಕತೆ ಇಲ್ಲ, ಮೇಂಟೆನೆನ್ಸು ಖರ್ಚು ಬರಲ್ಲ. ಇದು ಸ್ಥಿರ ವೆಚ್ಚ ಹೆಚ್ಚು ಅನ್ನೋದು ಬಿಟ್ಟು ಇದರಲ್ಲೇನು ತೊಂದರೆಗಳೇ ಇರಲಿಲ್ಲ. ಅಂಥ ಬಿರುಗಾಳಿ ಬಂದಾಗ ಸ್ವಲ್ಪ ಇದಕ್ಕೆ ತೊಂದರೆ ಆಗುತ್ತಷ್ಟೇ, ಒಂದು ಸೈಡ್ ಹೋಗುತ್ತೆ ಅವಾಗ. ಆ ಬಿರುಗಾಳಿ ಇಲ್ದಿದ್ದಾಗ ನೀವು ನೀರನ್ನ ಅವಾಯ್ಡ್ ಮಾಡ್ಕೋಬೇಕು. ಹೆಚ್ಚು ಜನ ಬಿಸಿಲು ಪ್ರದೇಶಕ್ಕೆ ಇದಾಗಲ್ಲ ಅಂತಾರೆ, ಇನ್ನೊಂದು ಎರಡು ನಿಮಿಷ ಹೆಚ್ಚಿಗೆ ಬಿಡಬೇಕಷ್ಟೇ. ಈಗ ಎರಡು ಆ ಪ್ರದೇಶದವ್ರಿಗೀಗ ನೀವು ಯಾ ಎಂಥ ಸಾಮೂಹಿಕ ಏಕ ಬೆಳೆಗಳ್ನೆಲ್ಲ ಬೆಳೆಯತ್ತವೆಲ್ಲ ನೀವು ಸಾ ಇವನ್ನೆಲ್ಲ ಅಂತರ ಬೆಳೆಗಳು ಮಾಡ್ಕೋಬೋದು. ಅಂತರ ಬೆಳೆ ಮಾಡ್ಕೊಳೋದ್ರಿಂದ ನಿಮಗೆ ವೈವಿಧ್ಯತೆ ಇರೋದ್ರಿಂದ ರೋಗಾಣುಗಳು ಬರಲ್ಲ. ಏಕ ಬೆಳೆ ಬೆಳೆಯೋದ್ರಿಂದಲೇ ನಿಮ್ಗೆ ಔಷಧಿಗಳು ರೋಗಗಳು ಹೆಚ್ಚು ಕಾಣಿಸ್ಕೊಳೋದು. ವೈವಿಧ್ಯತೆ ಬೆಳೆದಾಗ ಒಂದು ಗಿಡಕ್ಕೂ ಒಂದು ಗಿಡಕ್ಕೂ ಅಂತರ ಮಾಡಿದಾಗ ಆ ಆ ರೋಗಾಣು ವೃದ್ಧಿ ಆಗೋಕ್ಕೆ ಅವಕಾಶ ಆಗಲ್ಲ. ನೋಡಿರಿ, ಆಗಲೇ ನಿಮ್ಗೊಂದು ಮರ್ತಿದ್ದು, ಪೈಪ್ ಲೈನಿಗೆ ಎಕ್ಸಸ್ ಬಂದು ಇದೊಂದು ದಾರ ಎಕ್ಸಸ್ ವಿನ್ಯಾಸ ಕೇಳುತ್ತೆ. ನೀವು ಮೇಲ್ಗಡೆ ಇದನ್ನ ಹ್ಯಾಂಗ್ ಮಾಡೋಕ್ಕೆ ಆ ಥರ ಒಂದು ನೀವು ಸ್ಥಿರವಾಗಿರೋ ಒಂದು ದಾರ ಕಟ್ಕೋಬೇಕು. ತೆಂಗಾದರೆ ಒಂದು ಬಲಿಷ್ಠವಾಗಿರೋ ಹಾರ್ಡಾಗಿರೋ ತಂತಿ ಹಾಕ್ಕೋಬೇಕು. ನೀವು ಬೇರೆ ಈ ಹೊಲ ವ್ಯವಸಾಯ ಬೆಳೆಗಳಾದರೆ ನಿಮಗೇನು ಸುಮಾರು ತಂತಿ ಕಟ್ಕೊಂಡ್ರು ಆಗುತ್ತೆ. ಇವು ಸ್ಪೇರಾಗಿ ಜೀವಂತ ನಲವತ್ತು ಕಡ್ಡಿಗಳನ್ನ ಒಂದು ಭೂಮಿಲಿ ಇರೋಂಗೆ ನೀವು ನೋಡ್ಕೋಬೇಕು. ನುಗ್ಗೇನ ನುಗ್ಗೆ ಒಂದೇ ಬರೋದಿದು ಆಧಾರವಾಗಿ, ಯಾಕೆಂದರೆ ಬೇರೆ ಬೆಳೆಗೆ ನಿಮಗೆ ಕಾನಾಗಲ್ಲ ಇದು. ಬೇರೆ ಯಾವನೇ ಬೆಳೆದ್ರು ಇಲ್ಲಿ ನೆರಳಾಗುತ್ತೆ ನಿಮಗೆ. ನಲ್ವತ್ತು ನುಗ್ಗೆ ಬರೋದ್ರಿಂದ ಇವರಲ್ಲೂ ನೀವು ಆದಾಯ ನೋಡ್ತೀರ ಈ ಪೋಲ್ಗಳಾಗಿ ನಿಲ್ಸಿರೋದ್ರಾಗು. ಈ ಒಂದು ಕೋಲ್ಗಳನ್ನ ನೀವು ಅಡಿಷನಲ್ಲಾಗಿ ನಿಲ್ಸ್ಕೋಬೇಕಾಗುತ್ತೆ. ಸಬ್ಲೈನು, ಕೋಲು, ಈ ದಾರ, ಈ ಮೂರೇ ಎಕ್ಸಸ್ ಇರೋದು ಇದ್ರಾಗೆ. ನೀವು ಹೆಚ್ಚು ಜನ ಮಾಡ್ಕೊಳೋರು ಮಾಡ್ಕೊಡ್ರಿ, ಮಾಡದಿದ್ದರೆ ನಾವು ಮಾಡಿಸ್ಕೊಡ್ತೀವಿ ಅದೆಲ್ಲನ ಅಂತ. ನಾವು ಮಾಡಿಸ್ಕೊಟ್ಟಾಗ ಲೇಬರ್ ಖರ್ಚು ಬಂದೇ ಬರುತ್ತೆ. ಅದನ್ನ ಒಬ್ಬ ಮನುಷ್ಯ ಆರರಿಂದ ಏಳರಿಂದ ಹತ್ತು ಮಾಡ್ಬೋದು ಒಂದು ದಿನಕ್ಕೆ. ಏಳ್ನೂರು ರೂಪಾಯಿ ತಗೊಳೋಣ, ಏಳ್ನೂರು ರೂಪಾಯಿ ಮೆಟೀರಿಯಲ್ ಮುನ್ನೂರು ರೂಪಾಯಿ ಅಂದರೆ ಸಾವಿರ ರೂಪಾಯಿ ಆಗೇ ಆಗುತ್ತೆ. ನಾವು ಹತ್ತಕ್ಕೆ ನೂರ ಮೂವತ್ತೇ ಚಾರ್ಜ್, ಒಂದಕ್ಕೆ ನೂರ ಮೂವತ್ತೇ ಚಾರ್ಜ್ ಮಾಡ್ತಿರೋದು. ಯಾವುದು ಇಲ್ಲಿ ವಾಣಿಜ್ಯ ಇಲ್ಲ. ಮ ಈ ಇಷ್ಟ ಇರೋರು ಟೆಕ್ನಾಲಜಿ ಬಿಚ್ಚೇ ಹೇಳಿದ್ದೀವಿ, ನೀವು ಮಾಡ್ಕೊಳ್ಳಿ, ಗೊತ್ತಿಲ್ಲ ಅಂದರೆ ನಾವು ಮಾಡಿಸ್ಕೊಡ್ತೀವಿ ಅಲ್ಲನ ಅಂತ. ಮಧ್ಯವರ್ತಿ ಬಿಟ್ಕೋಬೇಡಿ. ಈಗ ಯಾರೋ ನನ್ನ ಹೆಸರು ಹೇಳ್ಕೊಂಡೆಲ್ಲ ಇದನ್ನೆಲ್ಲ ಶುರು ಹಚ್ಕೊಂಡಿದ್ದಾರಲ್ಲ ಅಂತ ಅಂಥವ್ರಿಗೆ ಯಾರಿಗೂ ಅವಕಾಶ ಹೇಳ್ಬೇಡಿ. ನಾನು ಯಾರನ್ನೂ ಪ್ರತಿನಿಧಿ ಕಳಿಸಿಲ್ಲ ನಿಮ್ಮ ತಕ್ಕೆಲ್ಲ ನಾನು. ನಿಮಗೆ ಇದೊಂದು ಎಚ್ಚರಿಕೆನ ನೀವು ತೊಗೊಂಡಿರಿ. ನಾನು ಯಾರನ್ನೂ ನೇಮಿಸಿಲ್ಲ, ನಮ್ದು ಯಾವ ಕಂಪ್ನಿನೂ ಇಲ್ಲ. ನೀವೇನಿದ್ರೂ ನನ್ನಲ್ಲೇ ವ್ಯವಹರಿಸಿ, ಗೊತ್ತಿಲ್ಲ ತಿಳ್ಕೊಳ್ಳಿ, ಬರಲಿಲ್ಲ ಮಾಡಿಸ್ಕೊಳ್ಳಿ. ಅಷ್ಟು ಬಿಟ್ಟರೆ ನನ್ನಲ್ಲಿ ಈ ಥರ ಬೇರೆ ವ್ಯವಸ್ಥೆ ಏನಿಲ್ಲ. ಯಾವುದೂ ಸ್ವಿಚ್ಚು ಆಫ್ ಮಾಡಿಲ್ಲ. ಯಾರು ತಪ್ಪು ತಿಳ್ಕೊಬೇಡ್ರಿ ಸರ್ ಕಾಲು ಎತ್ತಿಲ್ಲ ಅಂತ. ಇದುವರೆಗಾಗೂ ಬಂದಿರೋ ಯಾವ ಕಾಲನ್ನು ನಾನು ಎತ್ತದಂಗೆ ಬಿಟ್ಟಿಲ್ಲ ಸರ್. ಅಲ್ಲೇನು ನೋಡಿದ್ರಿ, ವೆಚ್ಚ ವಿಧಾನ ನೋಡಿರಿ, ಫೀಲ್ಡ್ ಕ್ರಾಫ್ಟ್ ಹೆಂಗೆ ಹಾಕೋದು ನೋಡಿರಿ. ಆಮೇಲೆ ಅದು ಆರಡಿ ಏಳಡಿ ಎಂಟಡಿ ಇರೋ ಬೆಳೆಗಳಿಗೆ ನೀವು ಕಬ್ಬು ಬಾಳೆರು ಏನು ಮಾಡಬೇಕು ಅಂತಂದರೆ ಹಿಂಗೆ ಹದಿನೈದರಿಂದ ಹದಿನೆಂಟು ಅಡಿಗೆ ನೀವು ಇದು ಮಾಡ್ಕೋಬೇಕಾಗುತ್ತೆ. ಸ್ಥಿರವಾಗಿ ಮೇಲ್ಗಡೆ ಜೆಟ್ ತಗೊಂಡೋಗಿ ಕೊಟ್ಟರೆ ಒಂದು ಉಕ್ಸಲ್ಲಿ ಅದನ್ನು ತೆಗಿಯೋದು ಈಜಿ. ನೀವೇನು ಟಿ ಸಿಗೆ ಜಂಪ್ ಹಾಕೋಕ್ಕೆಲ್ಲ ಇದು ಮಾಡ್ಕೊತಿದ್ರೆ ಆ ಥರ ಉಕ್ಸ್ ಮಾಡ್ಕೊಂಡು ಈಸಿಯಾಗಿ ಎತ್ಬೋದು, ಇಳಿಸ್ಬೋದು. ಕೆಳಕ್ಕೆ ಎತ್ತರ ಮಾಡ್ಕೊಳೋದ್ರಿಂದ ಕಬ್ಬಿನವ್ರಿಗೆ ಬಾಳೆಯರಿಗೆ ಇದು ಹೇಳಿ ಮಾಡಿಸಿದ ವಿಧಾನ ಇದು. ಮಾಡೋದ್ರಿಂದ ಏನೇ ಕಬ್ಬಲ್ಲಿ ನಿಮಗೆ ಬೆಂಕಿ ಬೀಳೋ ಭಯ ಇರಲ್ಲ, ಲ್ಯಾಟ್ರಲ್ ಹಾಳಾಗೋ ಭಯ ಇರಲ್ಲ. ಆಮೇಲೆ ಕಬ್ಬಿನ ಈಲ್ಡು ಗುಣಮಟ್ಟ ಹೆಚ್ಚಾಗುತ್ತೆ ನೋಡಿ. ಪ್ರಕೃತಿಯಿಂದ ಬಂದಿರೋದು ಅದು, ಕಬ್ಬಿನ ಜಾತಿಗೆ ಸೇರಿದ್ದೆ ಅದು. ಬಕ್ಕುಳ ಅಡಿಕೆ ಅಂತಲೋ ಏನೋ ಅಂತಾರೆ, ಅದೆಷ್ಟು ಶೈನಿಂಗ್ ಇದೆ ನೋಡಿ. ಪ್ರಕೃ ಎಲ್ ಪ್ರಕೃತಿಯಿಂದಲೇ ಆಹಾರ ಪಡ್ಕೊತವೆ. ಈ ವಿಧಾನ ಅನುಸರಿಸೋದ್ರಿಂದ ನೀವು ಯಾವ ಅಮೃತ ಆಗಲಿ ಗೊಬ್ಬರ ಆಗಲಿ ಹಾಕೋದಿಲ್ಲ. ಸೂಕ್ಷ್ಮ ಜೀವಿ ಚಟುವಟಿಕೆ ಎಲ್ಲ ತನ್ನಷ್ಟಕ್ಕೆ ತಾನೇ ಹುಟ್ಟುತ್ತೆ. ಅದಕ್ಕೆ ಆಹಾರ ಆಶ್ರಯ ನೀವು ಒದಗಿಸ್ಕೊಡ್ಬೇಕು. ಆಶ್ರಯ ಏನು ಅಂದರೆ ನೀವು ಡ್ರೈನೇಜ್ ಮಾಡೋದು, ಯಾವುದೇ ಕಾರಣಕ್ಕೂ ನೀರನ್ನ ನಿಲ್ದಂಗೆ ಮಾಡ್ಕೋಬೇಕು ಮಾಡ್ಕೋಬೇಕು. ನೀವು ಹೆಂಗೆ ಮನೆ ಕಟ್ಟಿರೋ ಅದಿ ಎತ್ತರಕ್ಕೆ ಮಾಡ್ಕೊತೀರೋ, ಯಾಕೆ ನೀರಿಗೋಸ್ಕರನೇ ಎದುರ್ಕೊಂಡು ಮನೆಗಳೇ ಫೌಂಡೇಶನ್ ಎತ್ತರ ಮಾಡ್ಕೊಳೋದು. ಹಂಗೆ ಅದ್ರ ವಸತಿನೂ ನಾವು ತಿಳ್ಕೊಬೇಕು ಹೆಂಗೆ. ಅದನ್ನು ಯಾವಾಗ ಡ್ರೈನೇಜ್ ಮಾಡ್ಕೊಂಡು ನೀರು ಹರಿದೋಗಂಗೆ ಮಾಡ್ಕೊತೀರಿ, ಜೀವಿ ಬದುಕ್ತೈತೆ ಅವಾಗ. ಅವಾಗ ದಿನ ನೀವು ಹಿಮದ ಥರ ನೀರು ಕೊಟ್ಟರೆ ಆ ಜೀವಿಗೆ ಆಹಾರ ನೀರೊಂದು ಅಲ್ಲೇ ಸಿಗುತ್ತೆ, ಆಹಾರ ಅಲ್ಲೇ ಬಿದ್ದಿ ತಿನ್ನುತ್ತದು. ಸ್ಥಳೀಯವಾಗಿ ಕಳೆಗಳು ಇರೋಂಗೆ ಮಾಡಿ, ಕಳೆಗಳು ನಿಯಂತ್ರ ನಿಯಂತ್ರಣ ಮಾಡಿ, ನಿರ್ನಾಮ ಮಾಡೋಕ್ಕೆ ಹೋಗಬೇಡಿ. ನಿರ್ನಾಮ ಮಾಡೋದ್ರಿಂದ ಏನಾಗುತ್ತೆ, ಒಂದೇ ಕಳೆ ಬೇಕಿಲ್ಲದ ಕಳೆ ಉಳ್ಕೊಳುತ್ತೆ. ಬೇಕಿಲ್ಲದ ಕಳೆ ಉಳ್ಕೊಂಡು ಈಗ ಸಸ್ತನಿಗಳಿಗೆ ಅಪಾಯಕಾರಿ. ಈಗ ಕಳೆನಾಶಕ ನೋಡಿ ಬಂದಾರಲ್ಲ, ನಮ್ಮೂರಾಗೂ ಹೆಚ್ಚು ವಿಸಿಟಾರ್ ಇದನ್ನೇ ಹೇಳೋದು, ನಮ್ಮೂರಾಗೂ ಇದೆ ನಮ್ಮೂರಾಗೂ ಇದೆ ಆಗೈ ಸರ್, ನಮ್ಮೂರು ಇದು ಇದ್ರ ದುಷ್ಪರಿಣಾಮ ಇದ್ರ ಬೆಳೆಯೋಕೆ ಏನು ಕಾರಣ ಅಂದರೆ ಕಳೆನಾಶಕನೇ ಕಾರಣ.
ನಮ್ಗೆ ಹೆಂಗೆ ಪ್ರಕೃತಿಲಿ ಬೇಕಾಗವೆಲ್ಲ ಹಾಳಾಗೋಗಿದ್ದಾವೆ ಹಾಳಾಗೋಗಿದ್ದಾವೆ ಅದಕ್ಕೆ ಯಾವುದು ಹಾಳಾಗಲ್ವೋ ಇದು ಮಾರಣಾಂತಿಕದಾಗ ಉಳಿದಿದ್ದಾವೆ. ಇದು ಇದೊಂದು ತಿನ್ನೋದ್ರಿಂದ ಏನಾಗುತ್ತೆ, ಸಸ್ತನಿಯಲ್ಲಿ ಬ್ಲೀಡಿಂಗ್ ಆಗಿ ಬ್ಲಡ್ ಬ್ಲೀಡಿಂಗ್ ಆಗುತ್ತೆ. ಇದು ತಿಂದರೆ ರಕ್ತ ಬರೋದ್ರಿಂದ ಯಾವ ಸಂತಾನೋತ್ಪತ್ತಿಗೆ ಯೋಗ್ಯ ಇಲ್ದಂಗೆ ಆಗ್ತವೆ. ನೋಡಿ, ಕಳೆನಾಶಕದಿಂದ ಇದು ಯಾವುದು ನಾಶಕ ಅನ್ನೋ ಪದ ಇಷ್ಟ ಆಗಲ್ಲ. ಅದು ಪ್ರಕೃತಿಗೆ ಅದು ಸಮವಾದ ಪದ ಅಲ್ಲ. ಅದು ಪ್ರಕೃತಿ ನಾಶ ಮಾಡಿದ್ರೆ ಅದು ನಿರ್ನಾಮ ಮಾಡ್ಕೊಳುತ್ತೆ, ಮನುಷ್ಯ ನಿರ್ನಾಮ ಮಾಡಿದ್ರೆ ಅದು ಉಳಿಯಲ್ಲ ಯಾವುದನ್ನಂತ. ಸಮತೋಲನೆ ನೋಡಿ ಹೆಂಗೆ ಮಾಡ್ಕೋಬೇಕು ಅಂತ, ಅದಕ್ಕೆ ಎಲೆನೂ ಇರಬೇಕು ಸಸ್ಯನೂ ಇರಬೇಕು. ಹೆಂಗೆ ಪ್ರಕೃತಿ ವಿನ್ಯಾಸ ಮಾಡ್ಕೊಂಡೈತೆ ನೀವು ಬೆಳೆಗೂ ಇದೇ ವಿನ್ಯಾಸ ಮಾಡ್ಕೋಬೇಕು. ಆವಿಷ್ಕಾರ ಹೆಂಗೆ ಹೆಂಗೆ ಸ್ಟಾರ್ಟ್ ಆಯ್ತು ಅಂತ ನಿಮ್ಗೀಗ ಪರಿಚಯ ಮಾಡಿಸ್ಕೊಡ್ತೀನಿ ನೋಡಿ ಎಲ್ಲ ಅಂತ. ಮೊದಲು ನಾವೇನಾಯ್ತು, ಲ್ಯಾಟ್ರಲ್ಲಾಗೆ ಇಲ್ಲಿ ಮೈಕ್ರೋಟ್ಯೂಬ್ ಸಿಸ್ಟಮ್ ಬರೋದು, ಡ್ರಿಪ್ ಸಿಸ್ಟಮ್ ಬರೋದು, ಹಿಂಗೆ ಹಾಕೋದು. ಇದು ಸುಮಾರು ಇದು ಮೂ ಇಪ್ಪತ್ತೆಂಟು ವರ್ಷದ ಹಿಂದ್ಲದು. ಅದು ಓರೆಯಾಗಿ ಹಾಕಿ ಜೆಟ್ಗಳನ್ನ ಪ್ರಯೋಗ ಮಾಡ್ತಾಯಿದ್ದು. ಅವಾಗ ತಂತಿ ಹಾಕಿ ಹಿಂಗೆ ಹ್ಯಾಂಗ್ ಮಾಡ್ತಾಯಿದ್ದೆ. ಒಂದನ್ನು ಮಾತ್ರ ವಿನ್ಯಾಸ ಗೊತ್ತಾಗಿತ್ತು. ಅವಾಗ ಏನಾಗುತ್ತೋ ಪಕ್ಕ ಪಕ್ಕ ಎಲ್ಲ ಉಳಿತಾ ಹೋತು. ಇದು ಇನ್ನೂ ಪಕ್ಕ ಜೋಡಿಸ್ತಾ ಜೋಡಿಸ್ತಾ ಹೋಗ್ಬೇಕು ಅಂತ ಆಮೇಲೆ ವೈರಿಂಗ್ ಪೈಪ್ನ ಕುಯ್ದುಬಿಟ್ಟು ಅದನ್ನ ಹ್ಯಾಂಗ್ ಮಾಡಿ ಮ್ಯಾಗ ಹ್ಯಾಂಗ್ ಮಾಡೋ ಸಿಸ್ಟಮ್ ಕಲ್ತ್ಕೊಂಡು ಅದನ್ನ ಕಲ್ತ್ಕೊಂಡು ಇದು ಮೈಕ್ರೋ ಟ್ಯೂಬ್ ಅವಾಗ ಅಷ್ಟೊತ್ತಿಗೆ ಲ್ಯಾಟ್ರಲ್ಲು ಟ್ವೆಲ್ ಎಮ್ ಎಮ್ ಬರ್ತಿತ್ತು, ಅದನ್ನೇ ಬಳಸ್ಕೊಂಡು ಇದನ್ನು ವಿನ್ಯಾಸ ಮಾಡ್ತಿದ್ದು ಅದನ್ನ. ಅದಾದಮೇಲೆ ವರ್ಟಿಕಲ್ಲಾಗೆ ಶುರುವಾಯ್ತು. ಅದು ಉದ್ದದಾಗಿದ್ದಾಗ ವರ್ಟಿಕಲ್ ಶುರುವಾದಮೇಲೆ ಈ ಥರ ವಿನ್ಯಾಸಗಳನ್ನೆಲ್ಲ ಆಡ್ದು micro tube one one point five ಇದು ಫೈವ್ ಆಗಿ ಮಾಡಿದ್ದೀವಿ. ಎಲ್ಲ ಓಲ್ಡ್ ಸಿಸ್ಟಮ್ ಎಲ್ಲನ ಅಂತ. ಅವಾಗ ನೀರು ಎಲ್ಲೆಲ್ಲ ಗೊತ್ತಿರಲಿಲ್ಲ, ಎಲ್ಲೆಲ್ಲೋ ಹಾಕಿದ್ದೀವಿ, ಕೆಳಗೆಲ್ಲ ಬರ್ತಿಲ್ವಲ್ಲನ ಅಂತ. ತದನಂತರ ತದನಂತರ ಮಾಡ್ತಾ ಮಾಡ್ತಾ ಇದು ಎಷ್ಟೇ ಅವಮಾನ ಆಗಲಿ, ಲಾಭ ಬರಲಿ ನಷ್ಟ ಬರಲಿ ಅಂತ ಇದು ಯಾವುದೂ ಬಂದಿರಲಿಲ್ಲ. ಅವಮಾನ ಒಂದೇ ಪುಕ್ಷಟೆ ಬರ್ತಿದ್ದಿದ್ದಕ್ಕೆ. ಈಗಷ್ಟೇ ಇದಕ್ಕೆಲ್ಲ ಸನ್ಮಾನ ಬರ್ತಾ ಇದ್ದಾವೆಲ್ಲನ ಅಂತ. ಆದರೂ ನಿಲ್ಲಿಸಲಿಲ್ಲ. ಯಾವುದೇ ಕೆಲಸ ನೋಡ್ರಿ ಯಾರೇ ಆಗಲಿ ನಿರಂತರವಾಗಿ ಮಾಡ್ತಾ ಇರಬೇಕು. ನಿರಂತರವಾಗಿ ಮಾಡಿದಾಗ ಫಲಿತಾಂಶ ಬಂದೇ ಬರ್ತದೆ. ನೀವು ಅಪೂರ್ಣ ಆದ್ರಿ ಅಂತಂದರೆ ನೀವು ಅಪೂರ್ಣ ಆದಂಗಲ್ಲಿ. ಯಾವುದೇ ಒಂದು ಗುರಿ ಮುಟ್ಟಬೇಕು ಅಂತಂದ್ರೆ ನಿರಂತರವಾಗಿ ಮಾಡಿದ್ರೆ ಮಾತ್ರ ನೀವು ಗುರಿ ಮುಟ್ತೀರ. ತದನಂತರ ಇದೇನಾಗುತ್ತೆ, ಮೈಕ್ರೋ ಟ್ಯೂಬ್ ಸಣ್ಣ ಆಯ್ತು, ದೊಡ್ಡದು ಸಿಕ್ತಿದ್ದಕ್ಕೆ ಮೇನ್ಸ್ ವೈರ್ಗಳನ್ನ ಕಿತ್ಬಿಟ್ಟು ಮಧ್ಯ ವೈರ್ ತೆಗೆದ್ಬಿಟ್ಟು ಅವನ್ನ ನಾವು ಜೆಟ್ ಥರ ಇದು ಮಾಡಿಕೊಂಡು. ಅವಾಗ ಹನ್ನೆರಡಿತ್ತು, ಹನ್ನೆರಡು ಹದಿನಾಲ್ಕಿತ್ತು ಹದಿನಾಲ್ಕಿತ್ತು ಸೈಡ್ ಸೈಡ್ಗೆ ಹೋಗೋಕ್ಕೆಲ್ಲ ವಿ ಓರೆ ಕೋರೆಯಾಗೆಲ್ಲ ಜೆಟ್ಟೆಲ್ಲ ಹಾಕಿದ್ದು, ತಂತಿ ಎಲ್ಲ. ಆಮೇಲೆ ತಂತಿ ಹಾಕೋಕ್ಕಿಡಿದು ಹ್ಯಾಂಗಿಂಗ್ ಟೆಕ್ನಾಲಜಿಲಿ ಇದೊಂದು ಹೊಸ ಆವಿಷ್ಕಾರ ಕಂಡ್ಕೊಂಡು ಕಂಡ್ಕೊಂಡ್ಮೇಲೆ ಏನಾಗುತ್ತೆ, ಆಮೇಲೆ ಈಗ ಫೈನಲ್ಲು ಇದು ಈಗ ಬ ಈಗಿರೋದು. ಈಗ ನೀವೇನು ನೋಡ್ತಾ ಇದ್ದೀರೋ ಈಗ ಇದು ಫೈನಲ್ ಇರೋದು. ಆರು ಡಿ ಜೆ ಪೀಸ್ ಹಾಕಿ ಮಾಡ್ತಾ ಇರೋದು, ಎಂಟ್ರದ್ದು ಇಲ್ಲ ಏನೂ ಇಲ್ಲ. ಆಮೇಲೆ ಈ ಮಧ್ಯ ನೀರಾಯ್ತಾ ಇರಲಿಲ್ಲ. ಈ ಮಧ್ಯೆ ಇವೆಲ್ಲ ದೂರ ದೂರಕ್ಕೆ ಸ್ಕೋಪ್ ಮಾಡ್ತಾವೆ, ಮಧ್ಯಕ್ಕೆ ಏನು ನೀರಾಯ್ತಿರ್ಲಿಲ್ಲ. ಅವಾಗ ಇವನ್ನ ಎದುರು ಬದುರು ಹಾಕಿ ಇವಿತ್ತ ಇವಿತ್ತ ಹಾಕಿ ಪರಿಪೂರ್ಣವಾಗಿ ಮಾಡಂಗದು. ಹಿಂಗಾದಾಗೆ ನಿಮ್ಮ ಮುಂದೆಲ್ಲ ಇದನ್ನು ತೋರ್ಸೋಕ್ಕಾಗ್ತಿರೋದು. ಈ ಹಿಂದ್ಲು ಪ್ರಯಾಣ ನಾನು ಯಾವ್ರಿಗೂ ನಿಮ್ಗೆ ಇದುವರೆಗಾಗೋ ನೋಡಿರಲಿಲ್ಲ. ಈ ಈ ಸರಣಿಲಿ ಮಾತ್ರ ಇದನ್ನು ನೀವು ನೋಡ್ತಾ ಇದ್ದೀರಾ ಅಂತ. ಪ್ರಕೃತಿ ನಿಯಮ ಇದ್ದಾಗ ಅದು ಏನಿತ್ತೋ ಅದೇ ಮಾಡ್ಕೊಳೋದು, ಆದಮೇಲೆ ಸುಲಭನಾಗಿ ಮಾಡ್ಕೊಳೋದು, ಯಾವುದೇ ವೆಚ್ಚ ಇಲ್ದಂಗೆ ಮಾಡ್ಕೊಳೋದು. ನಾವೇನೇ ಮಾಡ್ಬೇಕಾದ್ರೂ ವೆಚ್ಚ ಮಾಡಬೇಕು, ಶಕ್ತಿ ಸಂಪನ್ಮೂಲ ಬರಬೇಕು.
ಯಾಂತ್ರಿಕನ ಅವಲಂಬಿಸ್ತವೆ. ವಿಸ್ತಾರವಾದ ಕಲಿಸಿದ್ದೇ ನಮಗೆ ಯಾಂತ್ರಿಕ ಬೇಸಾಯ. ಅವಾಗ ಸಂಪ್ರದಾಯ ಯಾಕೆ ಹಾಳಾತು ಅಂತಂದರೆ ಯಾಂತ್ರಿಕ ಬೇಸಾಯ ಬಂದಂಗೆ ಚಿಕ್ಕ ಚಿಕ್ಕಾಗಿ ಅಕ್ಕಡಿ ಸಾಲುಗಳು ಹಾಕೋದು. ಸಾ ಸಮಗ್ರ ಕೃಷಿ ಆಲ್ರೆಡಿ ನಮ್ಮ ರಕ್ತದಲ್ಲೇ ಬಂದಿತ್ತದು. ಅದನ್ನು ಯಾವ ಯೂನಿವರ್ಸಿಟಿ ಆಗಲಿ ಯಾರು ನನ್ನಂಥ ತಜ್ಞನ ಹೇಳೋವಂಥ ಅವಶ್ಯಕತೆ ಇರಲಿಲ್ಲ ಅದೆಲ್ಲ ಅಂತ. ನಮ್ಮ ಪೂರ್ವಜರೇ ಅದನ್ನೆಲ್ಲ ಇದು ಮಾಡಿದ್ರಲ್ಲ ಅಂತ. ಹೆಂಗೆ ಯೂರಿಯದ ಮಾಫಿಯಾ ಇರಲಿಲ್ವ ಅವಾಗ? ಸ ಅಕಡಿ ಸಾಲು ಹಾಕಾರ. ಅವಾಗ ಅಕಡಿ ಸಾಲು ಹಾಕಿದ್ರೆ ಮೂರು ಏಕದಳ ಸಾಲು ಹಾಕಿದ್ರೆ ಒಂದು ದ್ವಿದಳದ ಸಾಲು ಹಾಕೋರು. ಆ ದ್ವಿದಳ ಬಳ್ಳಿ ಆದರೆ ಅದು ಬೀಳ್ದಂಗಿರಲಿ ಅಂತ ಅದಕ್ಕೆ ಏಕದಳ ಜೋಳ ಕೊಡೋರು ಸಪೋರ್ಟ್ಗೆ. ಮಧ್ಯ ಮಧ್ಯೆ ಸಾಸಿವೆ ಹಾಕೋರು, ಸುತ್ತಲೂ ಹುಚ್ಚೆಳ್ಳು ಹಾಕೋರು. ಹಾಕೋದೇ ಅಲ್ಲ, ಅದನ್ನು ಆಹಾರವಾಗಿ ಅದನ್ನು ಕ ಬಳಸೋರು. ಹಂಗಾಗಿ ಅವ್ರಿಗೆ ಹೊರ್ಗಿಂದ ಥರ ಅವಶ್ಯಕತೆಯೇ ಇರಲಿಲ್ಲ. ರೇಷನ್ ಕಾರ್ಡು ಅನ್ನೋದು ಅವಶ್ಯಕತೆ ಅವಾಗ ಬರ್ತಾನೇ ಇರಲಿಲ್ಲ. ಈಗ ಹೆಚ್ಚು ನೋಡ್ರಿ ಅದು ಅವಾಗ ಎರಡು, ಆಮೇಲೆ ನೆಲಗಡಲೆ ಅಂತ ಎರಡು ನೆಲಕ್ಕೆ ಹೊಂದ್ಕೊಳ್ಳೋವಂಥ ತಳಿ ಇತ್ತದು. ಎಣ್ಣೆ ಅಂಶ ಕಮ್ಮಿ ಇರೋವಂಥ ತಳಿ ಇತ್ತದು. ಅದನ್ನು ತಿನ್ನೋಕ್ಕೋಸ್ಕರ ಪ್ರತಿದಿನ ರಾತ್ರಿ ಹೊತ್ತು ಒಂದೊಂದು ಇಡೀ ಎಲ್ಲರಿಗೂ ಕೊಡೋರಿಗೆ ಎಲ್ಲ ಕ್ರಮನೂ ಇದೆ. ಈಗೇನಾಯ್ತು ಅಂತಂದರೆ ಇಲ್ಲೇ ಬೆಳೀತಿದ್ದಾಗ ಬಡವನು ಬಾದಾಮಿ ತಿನ್ನೋನು. ಈಗೇನಾಗುತ್ತೆ, ಉಳ್ಳವ್ರು ಮಾತ್ರ ಬಾದಾಮಿ ತಿಂತಾರೆ. ಆರೋಗ್ಯ ಅಲ್ಲಿ ಬೇರೆ ದೇಶದಿಂದ ಬಂದು ನಾವು ಇಲ್ಲಿ ತಿನ್ನೋಕೆ ಅದು ದುಬಾರಿ ಆಗುತ್ತೆ. ಅದು ತಿನ್ನಲಿಲ್ಲ ಅಂದರೆ ಆರೋಗ್ಯ ಸುಧಾರಿಸಲ್ಲ. ಈಗ ನೋಡಿ, ಈಗ ಹೆಂಗೆ ಸಹಜತೆ ನಮ್ಮ ಪ್ರಕೃತಿಲಿದ್ದಾಗ ಪ್ರತಿಯೊಬ್ಬರಿಗೂ ಸಮಾನವಾಗಿ ತಲುಪ್ತಿತ್ತು ಅವಕಾಶನ. ನಾವು ಯಾವಾಗ ಕೃತಕವಾಗಿ ತಂದೋ ಇದೆಲ್ಲ ಮಾರುಕಟ್ಟೆ, ಅಡ್ವರ್ಟೈಸು, ಇವೆಲ್ಲ ಯಂತ್ರೋಪಕರಣಗಳು, ಟ್ರಾನ್ಸ್ಪೋರ್ಟೇಷನ್ನು, ಇವೆಲ್ಲ ಅವ ಅನವಶ್ಯಕವಾಗಿ ಬಂದವು ಇವೆಲ್ಲನ ಅಂತ. ಅನವಶ್ಯಕವಾಗಿ ಬಂದು ಈಗ ಅನವಶ್ಯಕವಾಗಿ ಉಳಿತಾ ಇದ್ದಾವೆ ಅವೆಲ್ಲನ ಅಂತ. ಈಗೇನು ನೀವೇನು ಒಂದು ವಸ್ತು ಇಲ್ಲಿ ಸ್ಥಳೀಯವಾಗಿದ್ದರೆ ಅದನ್ನ ನೇರವಾಗಿ ತಿಂದಿರ್ವಿ, ಅದು ದೂರದಿಂದ ಬಂದರೆ ಅದು ಪ್ಲಾಸ್ಟಿಕ್ ಪ್ಯಾಕ್ ಆಗಿ ಅದೆಲ್ಲ ಇದು ಬಂದಿರುತ್ತೆ. ವಸ್ತು ತಿಂತೀರಾ, ಪ್ಲಾಸ್ಟಿಕ್ ಎಸಿತೀರಾ. ನೋಡಿ ಪ್ರಕೃತಿ ಹೆಂಗೆ ಸಿನ್ಸಿಯರ್ ಇರುತ್ತೆ. ಪ್ರತಿಯೊಂದು ಭಾಗಕ್ಕೂ ಅದೇನು ಹೊರಭಾಗ ನೋಡ್ತೀರಾ, ಸೆಲ್ಯುಲಾಸನ್ನು ಕೆಮಿಕಲ್ಲಾಗಿ ಮಾಡುತ್ತೆ ಎಲ್ಲ ಸಸ್ಯದ ಬಾಡಿನೂ ಎಲ್ಲನ ಅಂತ. ಅದು ಅದ್ರ ಕೆಲಸ ಆದಮೇಲೆ ಸತ್ತೋಗಿ ಒಣಗುತ್ತೆ. ಒಣಗೋದಾಗ ಅದು ಗೆದ್ಲುಳಗೆ ಆಹಾರವಾಗಿ ಬಿಟ್ಟು ಬಿಟ್ಟಿರುತ್ತೆ. ಗೆದ್ಲುಳ ಬಂದು ಆ ತೊಗಟೆ ಎಲ್ಲ ಗಾ ಆಡಿರೋದನ್ನೆಲ್ಲ ಮಣ್ಣಾಕಿ ನೆನೆಸಿ ತಿಂದು ಗೊಬ್ಬರವಾಗಿ ಪರಿವಿ ಆ ಸೆಲ್ಯುಲಾಸ್ನ ಮ್ಯೂಟ್ ಮಾಡೋಗುತ್ತೆ. ನೋಡಿ ಪ್ರಕೃತಿಗಿಷ್ಟು ಪ್ರಾಂಪ್ಟಾಗಿ ಕೆಲಸ ಮಾಡ್ತೈತೆ ಅಂದರೆ ನಾವು ಯಾಕೆ ಮಾಡ್ತಾ ಇಲ್ಲ ಅಂತನಂತ. ನಮಗೆ ಹೆಸರಿದೆ, ಯೂನಿವರ್ಸಿಟಿ ಇದೆ, ಜೈಲಿದೆ, ಪೊಲೀಸ್ ಇದೆ, ಎಲ್ಲ ವ್ಯವಸ್ಥೆ ಇಟ್ಕೊಂಡಿದ್ವಿ. ಆದರೂ ತಪ್ಪು ಮಾಡ್ತಲೇ ಇದ್ದೀವಿ. ತಪ್ಪು ಮಾಡಬಾರ್ದು ಅಂತ ವ್ಯವಸ್ಥೆ ಇಟ್ಕೊಂಡಿದ್ದೀವಿ, ಆದರೂ ಅದು ಮರೆ ಮಾಡ್ತಾ ಇದ್ದೀವಿ ಎಲ್ಲನ ಅಂತ. ನಮಗೆ ಮೂಲ ಏನಂದರೆ ನಮ್ಗೆ ಆತ್ಮಸಾಕ್ಷಿ ಇಲ್ಲ. ನಾವು ಕೋರ್ಟ್ ಸಾಕ್ಷಿಗೆ ಮಾತ್ರ ನಾವು ಮರೆ ಮಾಚ ಅಂತ ಉತ್ತರ ಕೊಡ್ತಾ ಇದ್ದೀವಿ. ಈಗ ಆತ್ಮಸಾಕ್ಷಿ ನಿಮಗೆ ಬಂದರೆ ನಿಮ್ಗೆ ಯಾವತ್ತಲೂ ಸುಳ್ಳು ಹೇಳ್ಕೊಳಲ್ಲ. ನಮಗೇನ ಬೇರೆಯವರಿಗೆ ನೀವು ಎಂದಾದರೂ ಸುಳ್ಳು ಹೇಳೇ ಹೇಳ್ತೀರಿ. ಈಗ ನೋಡಿರಿ ಪ್ರಕೃತಿಲಿ ಇಲ್ಲ, ಇದು ಆನಿಸ್ಟ್ ಆಗಿದೆ, ಸತ್ಯವಾಗೇ ಕೆಲಸ ಮಾಡುತ್ತೆ, ಇಚ್ಛೆ ಇಟ್ಕೊಳಲ್ಲ. ಪ್ರತಿದಿನ ನೀವು ಗೆದ್ಲುಳ ಎರೆಹುಳ ನೋಡ್ರಿ, ಮೀನು ನೋಡ್ರಿ, ಪ್ರತಿ ಸೆಕೆಂಡು ಅವು ಕೆಲಸಗಾರರಾಗಿ ಇರ್ತವೆ. ಅವಕ್ಕೆ ವಿಶ್ರಾಂತಿನ ಅವಶ್ಯಕತೆಯೇ ಇರಲ್ಲ. ಮಣ್ಣನ್ನು ಭೂಮಿಯಿಂದ ತಂದು ಮೇಲ್ಕೇರ್ತಾ ಇತ್ತು ಎರೆಹುಳ ಗೆದ್ಲುಳ. ಅವಕ್ಕೆ ಅವಕಾಶ ಕೊಟ್ಟಿಲ್ಲ. ನಾವು ಹೇಳ್ದ ಏನಂದರೆ ಅಗ್ರಿಕಲ್ಚರ್ಗೆ ಏನು ನೋಡ್ತೀರಾ, ಮೂರು ಮೂರು ಅಡಿಗೆ ಇಳ್ಜಾರು ತಗೋಬೇಕು ಸಣ್ಣದು. ಹಾರ್ಟಿಕಲ್ಚರ್ಗೆ ಹತ್ತತ್ತು ಅಡಿ ಬೆಡ್ ತಗೊಂಡ್ರೆ ನೀರು ಗಾಳಿ ಸಮ ನಿರ್ವಹಣೆ ಆಗೋದ್ರಿಂದ ಆ ಜೀವಿ ಅಲ್ಲಿ ಬದುಕುತ್ತೆ.
ಜೀವಿಗೆ ಬದುಕಕ್ಕೆ ಎನ್ವೈರ್ಮೆಂಟ್ ಒದಗಿಸ್ಕೊಡಿ. ನೀವು ಜೀವಿ ಸಾಕಕ್ಕೆ ಹೋಗಬೇಡಿ, ಜೀವ ಅಮೃತ ಹಾಕಕ್ಕೆ ಹೋಗಬೇಡಿ ಅದೆಲ್ಲ ಅಂತ. ಅದಕ್ಕೆ ಅದೊಂದು ವಾತಾವರಣ ಒದಗಿಸ್ಕೊಟ್ರೆ ಆ ಜೀವಿ ಅಲ್ಲಿ ಬದುಕುತ್ತೆ, ಅಲ್ಲಿ ಉಳಿಯುತ್ತೆ. ಅದು ಉಳಿದ್ರೆ ನಮ್ಮನ್ನು ಉಚಿತವಾಗಿ ಉಳಿತೀವಿ. ಇಲ್ಲಾಂದ್ರೆ ನಾವು ಫುಡ್ ಚೈನ್ ಎಲ್ಲ ಕೆತ್ತಿರೋದ್ರಿಂದ ಎಲ್ಲ ಆ ಚೈನ್ಗೆಲ್ಲ ನಾವೇ ಲಿಂಕ್ ಆಗಿಬಿಟ್ಟಿದ್ದೀವಿ ಈಗ. ಅದಕ್ಕೆ ನಾವು ಹಗಲು ರಾತ್ರಿ ಸಾಯ್ತಾ ಇರೋದು. ಈಗ ನಮಗೆ ಮನಃಶಾಂತಿ ಹೋಗ್ತಾ ಇರೋದು ಯಾಕೆ ಅಂದರೆ ಇಚ್ಛೆ ಇಲ್ದಲೇ ಕೆಲಸ ಮಾಡಲ್ಲ ನಾವು, ಇಚ್ಛೆ ಇಟ್ಕೊಳ್ಳೇಬೇಕಾಗುತ್ತೆ. ಲಾಭನೂ ಇರುತ್ತೆ, ನಷ್ಟನೂ ಇರುತ್ತೆ. ಪ್ರಕೃತಿಗೆ ಲಾಭನೂ ಇಲ್ಲ, ನಷ್ಟನೂ ಇಲ್ಲ. ಈಗ ನೋಡಿ ಹೆಂಗೆ ನಿರಂತರವಾಗಿ ನಡೀತಿದೆ ಅಂತ. ನಾವು ಪ್ರಕೃತಿ ವಿರುದ್ಧ ಹೋಗಿರೋದೆಲ್ಲ ನಾವು ಕೃತಕವಾಗಿ ಬಂದ ಮೇಲೆ ಇದೆಲ್ಲ ಅಂತ. ಗಾಳಿ ಬೆಳಕು ಯಾವ ಜಾತಿನೂ ಇಲ್ಲ, ದೇಶನೂ ಇಲ್ಲ ಅವಕ್ಕೆ. ಯಾವ ಗಾಳಿಗೆ ಇಷ್ಟೊಂದು ಬೆಳಕಿಲ್ಲಿ ಬಂದೈತೆ ಅಂದರೆ ಇದು ಶೂನ್ಯದಿಂದಲೇ ಬಂದೈತೆ. ಶೂನ್ಯದಿಂದಲೇ ಎಲ್ಲರಿಗೂ ಸಿಗುತ್ತೆ. ಎಲ್ಲರಿಗೂ ಸಿಗೋದ್ರಿಂದ ಇದರಲ್ಲಿ ಏನು ಬರಲ್ಲ. ಯಾವುದು ಮಾನವ ಹಿಡಿತಕ್ಕೆ ಬರುತ್ತೋ ಅದು ಜಾತಿ, ಧರ್ಮ, ದ ಭಾಷೆ ಹಿಡಿತಕ್ಕೆ ಹೋಗಿ ಅದು ಒಬ್ಬರು ಏಕ ಸೊತ್ತಾಗುತ್ತೆ. ಅವಾಗ ಅಸಹಾಯಕರಿಗೆ ಅದೆಲ್ಲ ಸಿಗೋದಿಲ್ಲ. ಪ್ರಕೃತಿ ನೋಡ್ರಿ ಯಾರಿಗೂ ಅನ್ಯಾಯ ಮಾಡಿಲ್ಲ. ನಾವು ಇದನ್ನು ತಿಳ್ಕೋಬೇಕು. ಫಸ್ಟ್ ಆಫ್ ಆಲ್ ಏನಾಗುತ್ತೆ, ಗಾಳಿ, ನೀರು, ಬೆಳಕು, ಮಣ್ಣು, ಇವು ಜೀವಿಗಳ ಬಗ್ಗೆ ತಿಳ್ಕೋಬೇಕು. ತಿಳ್ಕೊಂಡಲೇ ವ್ಯವಸಾಯ ಎಲ್ಲ ಕ್ಷೇತ್ರದಲ್ಲೂ ಬು ತಿಳ್ಕೊಂಡಿರೋರಿಗೆ ಕೆಲಸ ಕೊಡ್ತಾರೆ. ವ್ಯವಸಾಯದಲ್ಲಿ ಏನಾಗುತ್ತೆ, ಏನು ತಿಳ್ಕೊಂಡಿದ್ದಾನೆ ವ್ಯವಸಾಯ ಮಾಡೋಕ್ಕೆ ಲಾಯಕ್ಕು ಅಂತಂದು ಎಲ್ಲವನ್ನೂ ತಿಳ್ಕೊಂಡಿರೋನೇ ವ್ಯವಸಾಯ ಮಾಡೋಕ್ಕಾಗೋದು. ಬೇರೆದ್ರಂಗೆ ಇಲ್ಲಿ ಎಲ್ಲವುದು ಲೈವೇ ಮಾಡಬೇಕಾಗುತ್ತೆ ಎಲ್ಲನ ಅಂತ. ಬೇರೆ ಯಂತ್ರೋಪಕರಣಗಳು ಸಲ್ಸ ಆ ನಮ್ಮ ಅರೆ ಕೆಲಸಕಾರಕ್ಕೆ ಮಾತ್ರ ಯಂತ್ರೋಪಕರಣಗಳು ಇರ್ತವೆ. ಸಂಪೂರ್ಣ ವ್ಯವಸಾಯ ಮಾಡಬೇಕು ಅಂದರೆ ಅಷ್ಟು ಸೂಕ್ಷ್ಮವಾದ ಯಂತ್ರೋಪಕರಣಗಳು ಬಂದಿಲ್ಲ. ಅದಕ್ಕೆಲ್ಲ ಈ ಜೀವಿಗಳೇ ಮಾಡಬೇಕು ಅದನ್ನು. ನೋಡಿ, ಗೆದ್ದಲುಳ ಮಣ್ಣೇರು ಕೊಡ್ತಿತ್ತು, ಸೆಲ್ಯುಲಾಸ್ನ ಮ್ಯೂಟ್ ಮಾಡ್ತಿತ್ತು. ಅದು ಯಾವ ಸರ್ಕಾರನೂ ಹೇಳಿಲ್ಲ, ಯಾರು ಸಂಬಳನೂ ಕೊಡಲ್ಲ. ಅದು ತನ್ನ ಆಹಾರನೂ ಮಾಡ್ಕೊಂತು, ಬೇರೆಯವರಿಗೆ ಮರು ಉತ್ಪನ್ನನೂ ಕೊಡ್ತದು. ನಾವು ತಮ್ಮ ಆಹಾರನೂ ತಿಂತೀವಿ, ಬೇರೆಯವ್ರ ಆಹಾರನೂ ಕಿತ್ಕೊತೀವಿ. ಮುಂದಕ್ಕಾಗ ನಮ್ಮ ಸಂಸ್ಕೃತಿಗೂ ನಮ್ಗೆ ಅಡ್ಗೋಲು ಹಾಕ್ಬಿಡ್ತೀವಿ. ಎಲ್ಲ ಚೈತನ್ಯನೆಲ್ಲ ನೀವು ಸಾಯಿಸಿ ಜಡ ದುಡ್ಡುಗಳ್ನ ನೀವು ಬ್ಯಾಂಕುಗಳಿಗೆ ಮಾಡ್ಕೊಂಡ್ರೆ ಏನೂ ಅದರಿಂದ ಪ್ರಯೋಜನ ಏನಿಲ್ಲ. ಅದರಿಂದ ನಾವು ಚೈತನ್ಯ, ನಾವು ಆ ಜಡದಿಂದ ಓಡ್ತಾ ಇದ್ದೀವಿ. ಜಡ ಚೈತನ್ಯದಿಂದ ಬರಬೇಕಾಯ್ತು. ನೋಡಿ ಎಷ್ಟು ದುರಂತ ಆತು ಅಂತ. ಆ ದುರಂತ ಆಗಿರೋದಕ್ಕೆ ನೋಡಿ ಇಷ್ಟು ವ್ಯವಸ್ಥೆಗಳೆಲ್ಲ ಬೇಕಾತೀಗ.